ಯಾಕೆ ಮಾಡ್ತೀರಿ? ವಿಹಾರ ಮಾಡಬೇಕಾದ್ರೆ ಎರಡು ಕಾರಣ ಪ್ರಮುಖವಾಗಿದ್ದಾವ್ರಿ. ನಮ್ಮ ಸಮಾಜ, ನಮ್ಮ ವ್ಯಕ್ತಿ, ನಮ್ಮ ದೇಶ ಯಾವ ಪ್ರಕಾರ ಬಾಳ್ತಾ ಇದೆ, ನಮ್ಮ ಜನ ಯಾವ ಕಷ್ಟನಲ್ಲಿದ್ದಾರೆ, ಅದು ನಾವು ಕೇಳೋಕುನ್ನ ಕಣ್ಣಲ್ಲೇ ನೋಡಿದ್ರೆ ಶ್ರೇಷ್ಠ ಆಗ್ತೈತ್ರಿ. ಆ ಕಣ್ಣಲ್ಲೇ ನಾವು ನೋಡ್ತೇವ್ರಿ, ತಿಳ್ಕೋತೇವೆ. ಆಮೇಲೆ ಅವ್ರಿಗೆ ಏನು ಒಂದು ಉಪದೇಶ ಕೊಡಬೇಕು, ಆ ಉಪದೇಶ ಕೊಡ್ತೇವ್ರಿ. ಆ ಕಾರಣದಿಂದ ಗುರುಗಳದ ಪಾದಯಾತ್ರೆ ಅತ್ಯವಶ್ಯಕ ಐತ್ರಿ. ಈಗ ಪಾದಯಾತ್ರೆ ಅಭಾವ ಆದ ನಂತರ ಆ ಗುರುಗಳಿಗೆ ವಾಸ್ತವಿಕ ಜನಸಂಪರ್ಕ ಸಿಗಂಗಿಲ್ರಿ. ಆ ಕಾರಣದಿಂದ ಆ ಜನಸಂಪರ್ಕ ಆಗಬೇಕು, ಆ ನಿಗಮ ಮಂಡಳ ಆಗಬೇಕು. ಆ ನಿಗಮ ಮಂಡಳ ಆದರೆ ಈ ಸಮಾಜ ಬೆಳೆದಿದ್ರೆ, ಈ ಸಮಾಜನ ಬೇಡ್ರಿ, ನೀವು ಎಲ್ಲರೂ ಬೆಳೆದ್ರೆ ಅಲ್ಲೇ ನೀವೆಲ್ಲ ಉತ್ಥಾನ ಆಗ್ತೀರಿ. ಆ ಕಾರಣದಿಂದ ಕರ್ನಾಟಕ ಗೌರ್ಮೆಂಟ್ ಏನು ಒಂದು ನಮ್ಮ ಗುರುಗಳು ಬೇಡಿಕೆ ಬೇಡಿದ್ದಾರೆ, ಆ ಬೇಡಿಕೆ ಅತಿ ಶೀಘ್ರವಾಗಿ ಎಷ್ಟೊಂದು ಪರಿಹಾರ ಮಾಡ್ತಾರೆ ಅಷ್ಟೇ ನಮ್ಮ ಕರ್ನಾಟಕದ ಸಮಾಜ ಉನ್ನತಶೀಲ ಮಾಡೋಕ್ಕೆ ನಮಗೆ ಒಂದು ಅವಕಾಶ ಸಿಗ್ತದ್ರಿ. ಆ ಅವಕಾಶ ನೀವು ಅತಿ ಶೀಘ್ರ ಮಾಡ್ಕೊಳ್ಬೇಕು. ಯಾಕಂದ್ರೆ ನೋಡ್ರಿ, ಕೆಟ್ಟ ವ್ಯಸನ ಮಕ್ಕಳಿಗೆ ಬೆಳೆಸಬಾರ್ದು ಅಂತ ಹೇಳ್ತಾರೆ. ಒಮ್ಮೆ ಮಕ್ಕಳ ಮೇಲೆ ಕುಸಂಸ್ಕಾರ ಬಿದ್ದಿದ್ರೆ ಆ ಎಲ್ಲ ದೇಶನೇ ಹಾಳಾಗ್ತೈತೆ ಅಂತಾರೆ. ಆ ಮಕ್ಕಳನ್ನ ಬೆಳೆಸಬೇಕಾದ್ರೆ ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕು, ಶೈಕ್ಷಣಿಕನಲ್ಲಿ ಸದಾಚಾರ ಬರಬೇಕು, ಶೈಕ್ಷಣಿಕನಲ್ಲಿ ನಿರ್ವ್ಯಸನಿ ಬರಬೇಕು, ವ್ಯಸನ ರಹಿತ ಸಮಾಜ ಆಗಬೇಕು, ದೇಶಭಕ್ತಿ ಅವರಲ್ಲಿ ಉಂಟಾಗಬೇಕು, ಮಾತೃಭಕ್ತಿ ಅವರಲ್ಲಿ ಉಂಟಾಗಬೇಕು. ಅಂದ್ರೇನ ಆ ದೇಶ, ಆ ಸಮಾಜ ಬೆಳೀತದ್ರಿ. ಆ ಕಾರಣದಿಂದ ಗುರುಗಳಿಗೇನು ಆಹಾರ, ವಿಹಾರ, ಯಾತ್ರಿ ನಿವಾಸ ಏನು ಒಂದು ಅವಶ್ಯಕ ಇದೆ ಕರ್ನಾಟಕನಲ್ಲಿ, ಆ ಪೂರ್ತಿ ಮಾಡಬೇಕು. ಅದೇ ಒಂದು ಉದ್ದೇಶದಿಂದ ಇವತ್ತು ಜೈ ಜಿನೇಂದ್ರ ಯೂಟ್ಯೂಬ್ ಚಾನೆಲ್ದವ್ರು ಬಂದಿದ್ರು. ಇದೇ ಒಂದು ಲೋಕೂರ್ ಅಂತ ಊರು ಗ್ರಾಮ ಇದೆ, ಕಾಗವಾಡ ತಾಲೂಕಿನಲ್ಲಿದೆ, ಬೆಳಗಾವಿ ಜಿಲ್ಲೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಸೀಮೆಯಲ್ಲಿ ಇದೆ. ಇಲ್ಲಿಂದ ಮಹಾರಾಷ್ಟ್ರ 4 ಕಿಲೋಮೀಟರ್ ಮೇಲಿದೆ. ಇಲ್ಲಿಂದ ಕರ್ನಾಟಕ ಮಹಾರಾಷ್ಟ್ರ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಜನ ತುಂಬ ಬಡವರಿದ್ದಾರೆ, ರೈತರಿದ್ದಾರೆ, ರೈತರಲ್ಲಿ ಬೆಳೀತಾ ಇದ್ದಾರೆ. ಅವರಿಗೆ ಒಂದು ಗುರುಗಳದ ಅವಕಾಶ ಬೇಕಾಗಿದೆ. ಈ ಬರುವ 5ನೇ ತಾರೀಕಿನಿಂದ 6ನೇ ತಾರೀಕು ತನಕ ಇಲ್ಲಿ ಒಂದು ಬಿಜಾಪುರದಿಂದ ಬೆಳಗಾವಿಗೆ ಹೋಗಬೇಕಾದ್ರೆ, ಬೆಳಗಾವದಿಂದ ಬಿಜಾಪುರ ಹೈವೇ ಮೇಲೆ ಹೋಗಬೇಕಾದ್ರೆ ತೀರ್ಥಯಾತ್ರೆಗಳು ಇಲ್ಲೇ ಪಕ್ಕದಲ್ಲೇ ಮಂಗಸೂಳಿ ಇದೆ, ಮಲ್ಲಯ್ಯನ ದೇವಸ್ಥಾನ ಇದೆ, ಯಾತ್ರಿಗಳು ತುಂಬ ಬರ್ತಾರೆ. ಅಂಥ ಜನ ಬಂದಾಗ ಒಂದು 10 ನಿಮಿಷ, 5 ನಿಮಿಷ ಕಾಲ ಕಳ್ಕೊಂಡು ವಿಶ್ರಾಂತಿ ಮಾಡಿ ಮುಂದೆ ಹೋಗಬೇಕಂದ್ರೆ ಅಂಥ ಒಂದು ವ್ಯವಸ್ಥೆ ಈ ದಾರಿಯಲ್ಲಿ ಇಲ್ಲಾಗಿತ್ತು. ಅಂಥ ಒಂದು ಅವಕಾಶ ಈ ಸಮಾಜಿಗೆ ಆಗಬೇಕು, ಈ ಜಗತ್ತಿಗೆ ಆಗಬೇಕು, ಈ ಜನರಿಗೆ ಆಗಬೇಕು ಒಂದು ಅಭಿಪ್ರಾಯದಿಂದ ಈ ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಜೈ ಜಿನೇಂದ್ರ ಮಂಚದಿಂದ ಹೇಳ್ತಾ ಇದ್ದೇವೆ, ಬರುವ 5 ಮತ್ತು 6ನೇ ತಾರೀಕು ಪದ್ಮಭೂಷಣ್ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಭ್ರಾತ ಸುರೇಂದ್ರ ಮತ್ತು ಅನಿತಾ ಹೆಗಡೆ ಇವರ ಕೈದಿಂದ ಇದು ಲೋಕಾರ್ಪಣೆ ಆಗ್ತಾ ಇದೆ. ಆ ಲೋಕಾರ್ಪಣೆ ಕಾರ್ಯದಲ್ಲಿ ಎಲ್ಲರೂ ಬಂದು ಸಹಯೋಗ ಮಾಡಬೇಕು. ಇದೇ ಪ್ರಕಾರ ಈ ತ್ಯಾಗಿ ನಿವಾಸ, ಸಂತ ನಿವಾಸ ಅನ್ರಿ ಅಥವಾ ಯಾತ್ರಿ ನಿವಾಸ ಅನ್ರಿ, ಈ ಪ್ರತಿಯೊಂದು ಕರ್ನಾಟಕನಲ್ಲಿ ಬೆಳಿಬೇಕು. ಈ ಕರ್ನಾಟಕದಲ್ಲಿ ಬೆಳೆದಿದ್ರೆ ಗುರುಗಳಿಂದ ಆರಾಮವಾಗಿ ನಿಮ್ಮ ತಕ್ಕ ಬರ್ತಾರೆ, ಗುರು ದರ್ಶನವಾಗ್ತದೆ, ಗುರುಗಳ ಜ್ಞಾನ ಸಿಗ್ತದೆ, ಆ ಜ್ಞಾನದಿಂದ ನಿಮ್ದು ಅಭಿವೃದ್ಧಿ ಆಗ್ತದೆ. ಜೈ ಬೋಲೋ ಮಹಾವೀರ ಭಗವಾನ್ ಕಿ ಜೈ. ಯಾರು ಯಾಕೆ ಮಾಡ್ತೀರಿ? ವಿಹಾರ ಮಾಡಬೇಕಾದ್ರೆ ಎರಡು ಕಾರಣ ಪ್ರಮುಖವಾಗಿದ್ದಾವ್ರಿ. ನಮ್ಮ ಸಮಾಜ, ನಮ್ಮ ವ್ಯಕ್ತಿ, ನಮ್ಮ ದೇಶ ಯಾವ ಪ್ರಕಾರ ಬಾಳ್ತಾ ಇದೆ, ನಮ್ಮ ಜನ ಯಾವ ಕಷ್ಟನಲ್ಲಿದ್ದಾರೆ, ಅದು ನಾವು ಕೇಳೋಕುನ್ನ ಕಣ್ಣಲ್ಲೇ ನೋಡಿದರೆ ಶ್ರೇಷ್ಠ ಆಗ್ತೈತ್ರಿ. ಆ ಕಣ್ಣಲ್ಲೇ ನಾವು ನೋಡ್ತೇವ್ರಿ, ತಿಳ್ಕೋತೇವೆ, ಆಮೇಲೆ ಅವ್ರಿಗೆ ಏನು ಒಂದು ಉಪದೇಶ ಕೊಡಬೇಕು, ಆ ಉಪದೇಶ ಕೊಡ್ತೇವ್ರಿ. ಆ ಕಾರಣದಿಂದ ಗುರುಗಳದ ಪಾದಯಾತ್ರೆ ಅತ್ಯವಶ್ಯಕ ಐತ್ರಿ. ಈಗ ಪಾದಯಾತ್ರೆ ಅಭಾವ ಆದ ನಂತರ ಆ ಗುರುಗಳಿಗೆ ವಾಸ್ತವಿಕ ಜನಸಂಪರ್ಕ ಸಿಗಂಗಿಲ್ರಿ. ಆ ಕಾರಣದಿಂದ ಆ ಜನಸಂಪರ್ಕ ಆಗಬೇಕು, ಆ ನಿಗಮ ಮಂಡಳ ಆಗಬೇಕು. ಆ ನಿಗಮ ಮಂಡಳ ಆದರೆ ಈ ಸಮಾಜ ಬೆಳೆದಿದ್ರೆ, ಈ ಸಮಾಜನ ಬೇಡ್ರಿ, ನೀವು ಎಲ್ಲರೂ ಬೆಳೆದ್ರೆ ಅಲ್ಲೇ ನೀವೆಲ್ಲ ಉತ್ಥಾನ ಆಗ್ತೀರಿ. ಆ ಕಾರಣದಿಂದ ಕರ್ನಾಟಕ ಗೌರ್ಮೆಂಟ್ ಏನು ಒಂದು ನಮ್ಮ ಗುರುಗಳು ಬೇಡಿಕೆ ಬೇಡಿದ್ದಾರೆ, ಆ ಬೇಡಿಕೆ ಅತಿ ಶೀಘ್ರವಾಗಿ ಎಷ್ಟೊಂದು ಪರಿಹಾರ ಮಾಡ್ತಾರೆ ಅಷ್ಟೇ ನಮ್ಮ ಕರ್ನಾಟಕದ ಸಮಾಜ ಉನ್ನತಶೀಲ ಮಾಡೋಕ್ಕೆ ನಮಗೆ ಒಂದು ಅವಕಾಶ ಸಿಗ್ತದ್ರಿ. ಆ ಅವಕಾಶ ನೀವು ಅತಿ ಶೀಘ್ರ ಮಾಡ್ಕೊಳ್ಬೇಕು. ಯಾಕಂದ್ರೆ ನೋಡ್ರಿ, ಕೆಟ್ಟ ವ್ಯಸನ ಮಕ್ಕಳಿಗೆ ಬೆಳೆಸಬಾರ್ದು ಅಂತ ಹೇಳ್ತಾರೆ. ಒಮ್ಮೆ ಮಕ್ಕಳ ಮೇಲೆ ಕುಸಂಸ್ಕಾರ ಬಿದ್ದಿದ್ರೆ ಆ ಎಲ್ಲ ದೇಶನೇ ಹಾಳಾಗ್ತೈತೆ ಅಂತಾರೆ. ಆ ಮಕ್ಕಳನ್ನ ಬೆಳೆಸಬೇಕಾದ್ರೆ ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕು, ಶೈಕ್ಷಣಿಕನಲ್ಲಿ ಸದಾಚಾರ ಬರಬೇಕು, ಶೈಕ್ಷಣಿಕನಲ್ಲಿ ನಿರ್ವ್ಯಸನಿ ಬರಬೇಕು, ವ್ಯಸನ ರಹಿತ ಸಮಾಜ ಆಗಬೇಕು, ದೇಶಭಕ್ತಿ ಅವರಲ್ಲಿ ಉಂಟಾಗಬೇಕು, ಮಾತೃಭಕ್ತಿ ಅವರಲ್ಲಿ ಉಂಟಾಗಬೇಕು. ಅಂದ್ರೇನ ಆ ದೇಶ, ಆ ಸಮಾಜ ಬೆಳೀತದ್ರಿ. ಆ ಕಾರಣದಿಂದ ಗುರುಗಳಿಗೇನು ಆಹಾರ, ವಿಹಾರ, ಯಾತ್ರಿ ನಿವಾಸ ಏನು ಒಂದು ಅವಶ್ಯಕ ಇದೆ ಕರ್ನಾಟಕನಲ್ಲಿ, ಆ ಪೂರ್ತಿ ಮಾಡಬೇಕು. ಅದೇ ಒಂದು ಉದ್ದೇಶದಿಂದ ಇವತ್ತು ಜೈ ಜಿನೇಂದ್ರ ಯೂಟ್ಯೂಬ್ ಚಾನೆಲ್ದವ್ರು ಬಂದಿದ್ರು. ಇದೇ ಒಂದು ಲೋಕೂರ್ ಅಂತ ಊರು ಗ್ರಾಮ ಇದೆ, ಕಾಗವಾಡ ತಾಲೂಕಿನಲ್ಲಿದೆ, ಬೆಳಗಾವಿ ಜಿಲ್ಲೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಸೀಮೆಯಲ್ಲಿ ಇದೆ. ಇಲ್ಲಿಂದ ಮಹಾರಾಷ್ಟ್ರ 4 ಕಿಲೋಮೀಟರ್ ಮೇಲಿದೆ. ಇಲ್ಲಿಂದ ಕರ್ನಾಟಕ, ಮಹಾರಾಷ್ಟ್ರ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಜನ ತುಂಬ ಬಡವರಿದ್ದಾರೆ, ರೈತರಿದ್ದಾರೆ, ರೈತರಲ್ಲಿ ಬೆಳೀತಾ ಇದ್ದಾರೆ. ಅವರಿಗೆ ಒಂದು ಗುರುಗಳದ ಅವಕಾಶ ಬೇಕಾಗಿದೆ. ಈ ಬರುವ 5ನೇ ತಾರೀಕಿನಿಂದ 6ನೇ ತಾರೀಕು ತನಕ ಇಲ್ಲಿ ಒಂದು ವಿಜಾಪುರದಿಂದ ಬೆಳಗಾವಿಗೆ ಹೋಗಬೇಕಾದ್ರೆ, ಬೆಳಗಾವದಿಂದ ವಿಜಾಪುರ ಹೈವೇ ಮೇಲೆ ಹೋಗಬೇಕಾದ್ರೆ ತೀರ್ಥಯಾತ್ರೆಗಳು ಇಲ್ಲೇ ಪಕ್ಕದಲ್ಲೇ ಮಂಗಸೂಳಿ ಇದೆ, ಮಲ್ಲಯ್ಯನ ದೇವಸ್ಥಾನ ಇದೆ, ಯಾತ್ರಿಗಳು ತುಂಬ ಬರ್ತಾರೆ. ಅಂಥ ಜನ ಬಂದಾಗ ಒಂದು 10 ನಿಮಿಷ, 5 ನಿಮಿಷ ಕಾಲ ಕಳ್ಕೊಂಡು ವಿಶ್ರಾಂತಿ ಮಾಡಿ ಮುಂದೆ ಹೋಗಬೇಕಂದ್ರೆ ಅಂಥ ಒಂದು ವ್ಯವಸ್ಥೆ ಈ ದಾರಿಯಲ್ಲಿ ಇಲ್ಲಾಗಿತ್ತು. ಅಂಥ ಒಂದು ಅವಕಾಶ ಈ ಸಮಾಜಿಗೆ ಆಗಬೇಕು, ಈ ಜಗತ್ತಿಗೆ ಆಗಬೇಕು, ಈ ಜನರಿಗೆ ಆಗಬೇಕು ಒಂದು ಅಭಿಪ್ರಾಯದಿಂದ ಈ ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಜೈ ಜಿನೇಂದ್ರ ಮಂಚದಿಂದ ಹೇಳ್ತಾ ಇದ್ದೇವೆ, ಬರುವ 5 ಮತ್ತು 6ನೇ ತಾರೀಕು ಪದ್ಮಭೂಷಣ್ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಭ್ರಾತ ಸುರೇಂದ್ರ ಮತ್ತು ಅನಿತಾ ಹೆಗಡೆ ಇವರ ಕೈದಿಂದ ಇದು ಲೋಕಾರ್ಪಣೆ ಆಗ್ತಾ ಇದೆ. ಆ ಲೋಕಾರ್ಪಣೆ ಕಾರ್ಯದಲ್ಲಿ ಎಲ್ಲರೂ ಬಂದು ಸಹಯೋಗ ಮಾಡಬೇಕು. ಇದೇ ಪ್ರಕಾರ ಈ ತ್ಯಾಗಿ ನಿವಾಸ, ಸಂತ ನಿವಾಸ ಅನ್ರಿ ಅಥವಾ ಯಾತ್ರಿ ನಿವಾಸ ಅನ್ರಿ, ಈ ಪ್ರತಿಯೊಂದು ಕರ್ನಾಟಕನಲ್ಲಿ ಬೆಳಿಬೇಕು. ಈ ಕರ್ನಾಟಕದಲ್ಲಿ ಬೆಳೆದಿದ್ರೆ ಗುರುಗಳಿಂದ ಆರಾಮವಾಗಿ ನಿಮ್ಮ ತಕ್ಕ ಬರ್ತಾರೆ, ಗುರು ದರ್ಶನವಾಗ್ತದೆ, ಗುರುಗಳ ಜ್ಞಾನ ಸಿಗ್ತದೆ, ಆ ಜ್ಞಾನದಿಂದ ನಿಮ್ದು ಅಭಿವೃದ್ಧಿ ಆಗ್ತದೆ. जय बोलो महावीर भगवान की जय.